ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವ್ಲಾಗಲ್ಲಿ ಇವತ್ತು ಒಂದು ಭಾನುವಾರದ್ದು ಸ್ಪೆಷಲ್ ಡಿಶ್ಶನ್ನ ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವುದು ಅಂತಂದರೆ ರೂಪ್ಚಂದ್ ಫಿಶ್ ಇರುತ್ತಲ್ಲ, ಅದರದ್ದು ಫ್ರೈ ಮಾಡ್ತಾಯಿದ್ದೀನಿ. ಅದು 1 kgಗೋಸ್ಕರ ನಾನು 2 ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು 2 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು 3/4 ಸ್ಪೂನಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ, ಕರಿಮೆಣಸು. ಒಂದು 2 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಇದು ತುಂಬಾ ಟೇಸ್ಟಾಗುತ್ತೆ. ನಾನು ಯಾವುದೇ ರೆಡಿಮೇಡ್ ಫಿಶ್ ಮಸಾಲ ಬಳಸ್ತಾ ಇಲ್ಲ. ಒಂದು 2 ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಡೋಣ. ಈಗ ಒಂದು 2 ಸ್ಪೂನ್ ಹಾಕಿರ್ತೀನಿ, ಆಮೇಲೆ ಬೇಕಾದರೆ ಇನ್ನೊಂದು ಸತಿ ಹಾಕ್ಕೊಳಕ್ಕೆ ಬರುತ್ತೆ. ಇದಿಷ್ಟನ್ನು ಫಸ್ಟ್ ನಾನು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಈಗ ಇನ್ನೇನು ಬೇಕು ನೋಡಿಕೊಂಡು ನಮಗೆ ಯಾವ ಉಪ್ಪು ಖಾರ ಅಡ್ಜಸ್ಟ್ ಮಾಡೋಕ್ಕೆ ಹಾಕೋದು. ಈಗ ನಾನು ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಮೊದಲೇ ಹಾಕ್ಕೊಂಡ್ರೆ ಮಸಾಲೆ ನೀಟಾಗಿ ನುಣ್ಣಗಾಗಲ್ಲ. ಇವಾಗ 2 ಸ್ಪೂನಷ್ಟು ವಿನಿಗರು ಹಾಕೋತಾ ಇದ್ದೀನಿ. ಒಂದು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಮೊಟ್ಟೆ ಹಾಕಿರೋದ್ರಿಂದ ಮಸಾಲೆ ತುಂಬ ಚೆನ್ನಾಗಿ ಫಿಶ್ಗೆ ಹಿಡ್ಕೊಳ್ಳುತ್ತೆ. ಈ ಸಾಧಾರಣ ಕುಂದಾಪುರದಲ್ಲಿ ಮಾಡುವಂಥ ಟೇಸ್ಟಿಂದು ಫಿಶ್ ಇದು. ಈಗ ಒಂದು ಅರ್ಧ ನಿಂಬೆಹಣ್ಣು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಈಗ ಖಾರ ಕಡಿಮೆ ಅನ್ನಿಸ್ತು ಅಂತೇಳಿ ಮತ್ತಿನ್ನೊಂದು ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಮತ್ತಿನ್ನೊಂದು ಸತಿ ಗ್ರೈಂಡ್ ಮಾಡ್ಕೊಂಡು ಹೊಂದಿಸ್ಕೊಂಡು ಮಸಾಲೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ ಒಂದು ತಟ್ಟೆಲಿ. ಈಗ ಫಿಶ್ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ತೊಳಿಬೇಕು. ಒಂಚೂರು ಉಪ್ಪು ಹುಳಿ ಎಲ್ಲ ಹಾಕಿ ನೀಟಾಗಿ ತೊಳೆದ್ರೆ ಅದರದ್ದು ವಾಸನೆ ಎಲ್ಲ ಹೋಗಿಬಿಡತ್ತೆ. ಎಲ್ಲದಕ್ಕೂ ಫಿಶ್ ಮಸಾಲ ಹಚ್ಚಿಡೋದು. ಅಕ್ಕಿ ಹಿಟ್ಟು ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ನೋಡಿ ಫಿಶ್ಗೆ. ಎರಡೂ ಬದಿ ಎರಡೂ ಬದಿನಲ್ಲೂ ನಾವು ಹಚ್ಚಿಡಬೇಕು. ಅದು ಉಪ್ಪು ಖಾರ ನೋಡಬೇಕು ನಾವು ಕರೆಕ್ಟಾಗಿದೆಯಾ ಅಂತ. ಆ ಮಸಾಲೆ ಹೀರ್ಕೊಳ್ಳೋಕೆ ಮೊದಲು ಹೀರ್ಕೊಳ್ಳೋಂಥ ಇರಲಿ, ಒಂದು ಗಂಟೆ ಬಿಟ್ಟಿರೋಣ ನಾವು. ಒಂದು 2 ಅವರ್ಸ್ ಬಿಟ್ಟರು ನಡೆಯುತ್ತೆ. ಅಲ್ಲಿ ತನಕ ಒಂದು ಟೊಮೆಟೊ ಸಾರು ಮಾಡ್ಕೊಂಬಿಡೋಣ.
ಅದಕ್ಕೋಸ್ಕರ 2 ಟೊಮೆಟೊ ತೊಗೊಂಡಿದ್ದೀನಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಒಂದು ಗೆಡ್ಡೆನೇ ಬೆಳ್ಳುಳ್ಳಿ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೆಯುತ್ತೆ. ಇದಿಷ್ಟು ಹಾಕ್ಕೊಂಡು ನಾನು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಕುದಿಯೋಕೆ ಇಟ್ಕೊಳ್ಳೋದಕ್ಕೋಸ್ಕರ ನಾನು 1 ಸ್ಪೂನಷ್ಟು ಜೀರಿಗೆ ಪುಡಿ, ಜೀರಿಗೆ ಮೆಣಸು ಹುರಿದು ಪೌಡ್ರ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು 1 ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಕುದಿಸ್ಕೋತೀನಿ. ನಮ್ಗೆ ಸಾರಿಗೆ ಎಷ್ಟು ಹೊಂದಿಸ್ಬೇಕು ನೋಡ್ಕೋಬೇಕು. ಬೇಕಾದರೆ ನಾವು ನೀರು ಹಾಕ್ಕೊಂಡು ಸೇರಿಸ್ಕೋಬೋದು. ಒಂದು ಸ್ವಲ್ಪ ಅರಿಶಿನನೂ ಹಾಕ್ಕೋತಾ ಇದ್ದೀನಿ ಈಗ. ಈಗ ಇದು ಈ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ನಮ್ಗೆ ಸಾರು ಎಷ್ಟು ಬೇಕೋ ಅಷ್ಟಕ್ಕೆ ನೀರನ್ನ ಹೊಂದಿಸ್ಕೋಬೋದು. ಈಗ ಬೆಲ್ಲ ಹಾಕ್ತಾಯಿದ್ದೀನಿ, ಉಪ್ಪನ್ನು ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಕುದೀತಲ್ಲ, ಈಗ ಒಂದು ಒಗ್ಗರಣೆ ಕೊಟ್ಬಿಡಬೇಕು. ಈ ಒಗ್ಗರಣೆದೇ ಸ್ಪೆಷಲು. ಸಾಸಿವೆ, ಕರಿಬೇವಿನ ಸೊಪ್ಪು ಜೊತೆಗೆ ಹಿಂಗು. ಹಿಂಗೆ ತುಂಬ ಇಂಪಾರ್ಟೆಂಟು ಈ ಟೊಮೆಟೊ ರಸಮ್ಗೆ. ಹಿಂಗಿಲ್ಲದೆ ಇದ್ದರೆ ಟೊಮೆಟೊ ರಸಮ್ ಚೆನ್ನಾಗಾಗಲ್ಲ. ಹಿಂಗು, ಕೊತ್ತಂಬರಿ ಸೊಪ್ಪು ಮಸ್ಟ್ ಆ್ಯಂಡ್ should ಇರಲೇಬೇಕು. ಚೆನ್ನಾಗಿ ಕುದ್ದು ಟೊಮೆಟೊ ರಸಮ್ ಬೇಗ ರೆಡಿ ಆಯಿತು. ಈಗ ಒಗ್ಗರಣೆ ಬೆರೆಸ್ಕೊಂಬಿಟ್ಟು ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಎತ್ತಿಡ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಾಯಿತು. ಈಗ ಫ್ರೈ ಮಾಡ್ಕೊಂಬಿಡೋಣ. ನಾವು ಮಸಾಲೆ ಹಚ್ಚಿಟ್ಟಿದ್ದೀವಲ್ಲ, ಅದು ಫ್ರಿಡ್ಜಲ್ಲಿ ಇಟ್ಟರೂ ನಡೆಯುತ್ತೆ. ಫ್ರಿಡ್ಜ್ ಇಲ್ಲ ಅಂದರೆ ಹಾಗೇ ಒಂದು 2 ಗಂಟೆ ಟೈಮು ಮಸಾಲೆ ಎಲ್ಲ ಹಚ್ಚಿ ಇಟ್ಬಿಟ್ರೆ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ಮಧ್ಯಾಹ್ನ ಮಸಾಲೆ ಹಚ್ಚಿದ್ದು ಸಂಜೆ ಫ್ರೈ ಮಾಡಿದ್ರಂತೂ ಇನ್ನೂ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ. ಮಧ್ಯಾಹ್ನಕ್ಕೆ ಬೇಕು ಅಂತೇಳಿ ನಾನು ಒಂದು 2 ಅವರ್ಸ್ ಇಟ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಮೊಟ್ಟೆ ಹಾಕಿರೋದ್ರಿಂದ ತವಾಗೇನು ಕಚ್ಚಲ್ಲ. ಮತ್ತು ನಾನು ರವೆನಲ್ಲಿ ಹೊರಳಿಸಿ ಇಟ್ಟಿದ್ದೀನಿ ನೋಡಿ. ಬೇಕಾದರೆ ನೀವು ಅಕ್ಕಿ ಹಿಟ್ಟಲ್ಲೂ ಹೊರಳಿಸಿ ಇಡ್ಬೋದು. ರವೆನಲ್ಲಿ ಹೊರಳಿಸಿಟ್ರೆ ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ಕ್ರಿಸ್ಪಿನೂ ಬರುತ್ತೆ ಮತ್ತು ತವಾಗೂ ಕಚ್ಚಲ್ಲ. ಮೇಲ್ಗಡೆನೂ ಕೆಳಗಡೆನೂ ಒಂದು ಸ್ವಲ್ಪ ಎಣ್ಣೆ ಹಾಕಿರಬೇಕು, ಮೇಲ್ಗಡೆನೂ ಚೆನ್ನಾಗಿ ಎಣ್ಣೆ ಹಾಕಿರಬೇಕು. ಎಣ್ಣೆ ಹಾಕಿ ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ರೆಡಿಯಾಗಿರುತ್ತೆ. ಇದ್ರ ಜೊತೆಗೆ ನಾವು ನಿಂಬೆಹಣ್ಣು, ಈರುಳ್ಳಿ ಜೊತೆಗೆ ಇಟ್ಕೊಂಡು ತಿನ್ನೋದಾದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಫಿಶ್ ಫ್ರೈ.
ನೀವು ಮೊಟ್ಟೆ ಹಾಕಿರೋದ್ರಿಂದ ಮಸಾಲೆ ಅಂತೂ ಚೆನ್ನಾಗಿ ಹಿಡ್ಕೊಂಡಿತ್ತು, ಟೇಸ್ಟು ಸಖತ್ತಾಗಿ ಬಂದಿತ್ತು. ನಿಮ್ಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ. ಇದೇ ಥರ ನಿಮಗೆ ಸ್ಪೈಸಿ ಡಿಶ್ಗಳು ತಿನ್ನಬೇಕು ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನಮ್ಮ ಟೊಮೆಟೊ ರಸಮು ಸೂಪರಾಗಿತ್ತು, ಹಾಗೆ ಇದು ಚೆನ್ನಾಗಿತ್ತು. Thank you for watching. Please ಒಂದು ಲೈಕ್ ಕೊಡಿ.